ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Chalukya News. ನಾನು ಶೀತಲ್. ದೇಶದ ಗಗನ ಸೀಮೆಗಳನ್ನ ಕಾವಲಿರಿಸುವ ಶಕ್ತಿ, ಯುದ್ಧದಲ್ಲಿ ಶತ್ರುಗಳನ್ನ ಸೋಲಿಸಿದ ಶೌರ್ಯ, ವಿಶ್ವದ ಅಗ್ರಗಣ್ಯ ಯುದ್ಧ ವಿಮಾನಗಳೊಂದಿಗೆ ಸದಾ ಎಚ್ಚರದಲ್ಲಿರುವ ಸೇನೆ, ಇದೇ ನಮ್ಮ ಭಾರತೀಯ ವಾಯುಪಡೆ. ಭಾರತದ ಯುದ್ಧ ವಿಮಾನಗಳ ಸಾಮರ್ಥ್ಯ ಇಂದು ವಿಶ್ವದ ಗಮನ ಸೆಳೆಯುತ್ತಿದೆ. ಭಾರತೀಯ ಯುದ್ಧ ವಿಮಾನಗಳ ಶಕ್ತಿ ಮತ್ತು ವಾಯುಪಡೆಯ ಸಾಮರ್ಥ್ಯ ಇಂದಿನ ಸ್ಪೆಷಲ್ ರಿಪೋರ್ಟ್ನಲ್ಲಿ. 1932ರಲ್ಲಿ ಆರಂಭವಾದ ಭಾರತೀಯ ವಾಯುಪಡೆ ಇಂದು ವಿಶ್ವದ ನಾಲ್ಕನೇ ದೊಡ್ಡ ವಾಯುಪಡೆ. ನಭಃ ಸ್ಪೃಶ್ಯಂ ದೀಪ್ತಂ ಎಂದರೆ ಆಕಾಶವನ್ನ ಸ್ಪರ್ಶಿಸುವ ದೀಪ್ತಮಾನ ಶಕ್ತಿ. ಯುದ್ಧವಾಗಲಿ, ರಕ್ಷಣಾ ಕಾರ್ಯವಾಗಲಿ, ಭಾರತೀಯ ವಾಯುಪಡೆ ಸದಾ ಮುಂಚೂಣಿಯಲ್ಲಿದೆ. ನಮ್ಮ ಭಾರತೀಯ ವಾಯುಪಡೆಗೆ ಶಕ್ತಿ ತುಂಬಿರುವ ಯುದ್ಧ ವಿಮಾನಗಳು ಯಾವುವು ಗೊತ್ತಾ? ಸುಖೋಯ್ 30 MKI ಇದು ಭಾರತೀಯ ವಾಯುಪಡೆಯ ಅತಿ ಬಲಿಷ್ಠ ಯುದ್ಧ ವಿಮಾನ. ರಷ್ಯಾದ ಸುಖೋಯ್ ಕಂಪನಿಯ ತಂತ್ರಜ್ಞಾನ ಹಾಗೂ ಭಾರತದ HAL ಕಂಪನಿಯ ಸಹಯೋಗದಿಂದ ತಯಾರಾದ ಮಲ್ಟಿರೋಲ್ ಯುದ್ಧ ವಿಮಾನ. 2002ರಲ್ಲಿ ಭಾರತೀಯ ವಾಯುಪಡೆಗೆ ಸೇರ್ಪಡೆಯಾಗಿದ್ದು, 3200 ಕಿಲೋಮೀಟರ್ ವೇಗದಲ್ಲಿ ಹಾರುವ ಸಾಮರ್ಥ್ಯ ಹಾಗೂ 8 ಟನ್ಗಿಂತ ಹೆಚ್ಚು ಶಸ್ತ್ರಾಸ್ತ್ರ ಹೊತ್ತೊಯ್ಯುವ ಶಕ್ತಿಯನ್ನ ಹೊಂದಿದೆ. ಡೋಕ್ಲಾಂ ಸಂಘರ್ಷದ ಸಮಯದಲ್ಲಿ ಪಾಕಿಸ್ತಾನದ ಗಡಿಯಲ್ಲಿ, ಚೀನಾ ಗಡಿಯಲ್ಲಿ ಸುಖೋಯ್ 30 MKI ತನ್ನ ಪ್ರಾಬಲ್ಯವನ್ನ ತೋರಿಸಿದೆ. ಇಂದು 270ಕ್ಕೂ ಹೆಚ್ಚು ಸುಖೋಯ್ 30 MKI ವಿಮಾನಗಳು ಭಾರತೀಯ ವಾಯುಪಡೆಯ ಸೇವೆಯಲ್ಲಿದ್ದು, ನಮ್ಮ ಭಾರತದ ಪ್ರಮುಖ ಫ್ರಂಟ್ ಲೈನ್ ಫೈಟರ್.
Rafale ಫ್ರೆಂಚ್ನ ಡಸಾಲ್ಟ್ ಏವಿಯೇಷನ್ ಕಂಪನಿಯಿಂದ ನಿರ್ಮಿಸಲಾದ 4.5 generation multirole fighter jet. 2020ರಲ್ಲಿ ಮೊದಲ ಬಾರಿಗೆ ಭಾರತದ ವಾಯುಪಡೆಗೆ ಸೇರ್ಪಡೆಗೊಂಡ ರಾಫೇಲ್ ಇಂದು ದೇಶದ ರಕ್ಷಣಾ ಶಕ್ತಿಯ ಹೊಸ ಮೈಲಿಗಲ್ಲಾಗಿದೆ. ಸುಮಾರು ಗಂಟೆಗೆ 2000 ಕಿಲೋಮೀಟರ್ ವೇಗದಲ್ಲಿ ಹಾರುವ ಸಾಮರ್ಥ್ಯ ಹಾಗೂ 3700 ಕಿಲೋಮೀಟರ್ ದೂರ ಹಾರುವ ಶಕ್ತಿಯನ್ನ ಹೊಂದಿದೆ. 150 ಕಿಲೋಮೀಟರ್ ದೂರದ ಗುರಿಯನ್ನ ನಾಶ ಮಾಡಬಲ್ಲ ಶಕ್ತಿ, ನಿಖರ ದಾಳಿ, ನೆಲದ ಆಳದ ಗುರಿಗಳನ್ನ ನಿಖರವಾಗಿ ಹೊಡೆದೊಡೆಯುವ ಸಾಮರ್ಥ್ಯ ಹೊಂದಿರುವ ರಾಫೇಲ್ ಭಾರತೀಯ ವಾಯುಪಡೆಯ ಗೇಮ್ ಚೇಂಜರ್. ಮಿರಾಜ್ 2000 ಕಾರ್ಗಿಲ್ ಯುದ್ಧದಲ್ಲಿ ಭಾರತಕ್ಕೆ ಗೆಲುವು ತಂದುಕೊಟ್ಟ ಶಕ್ತಿ, ಭಾರತೀಯ ವಾಯುಪಡೆಯ ಹೆಮ್ಮೆ ಮತ್ತು ವಿಜಯ ಶಕ್ತಿ. ಫ್ರೆಂಚ್ನ ಡಸಾಲ್ಟ್ ಏವಿಯೇಷನ್ ಕಂಪನಿಯಿಂದ ನಿರ್ಮಿಸಲಾದ fourth generation multirole fighter jet. 1985ರಲ್ಲಿ ಭಾರತೀಯ ವಾಯುಪಡೆಗೆ ಸೇರ್ಪಡೆಗೊಂಡ ಮಿರಾಜ್ 40 ವರ್ಷಗಳಿಗೂ ಹೆಚ್ಚು ಕಾಲ ದೇಶದ ಗಗನ ಭದ್ರತೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಗಂಟೆಗೆ ಸುಮಾರು 2350 ಕಿಲೋಮೀಟರ್ ವೇಗದಲ್ಲಿ ಹಾರುವ ಸಾಮರ್ಥ್ಯ ಹೊಂದಿದ್ದು ನಿಖರ ದಾಳಿಗೆ ಪ್ರಸಿದ್ಧವಾಗಿದೆ. 1999ರ ಕಾರ್ಗಿಲ್ ಯುದ್ಧದಲ್ಲಿ ಮಿರಾಜ್ 2000 ಮಾಡಿದ ದಾಳಿ, ಲೇಸರ್ ಗೈಡೆಡ್ ಬಾಂಬ್ಸ್ ಮೂಲಕ ಶತ್ರು ಬಂಕರ್ಗಳನ್ನ ಧ್ವಂಸ ಮಾಡಿದ ಮಿರಾಜ್ ಯುದ್ಧದ ಗತಿಯನ್ನೇ ಭಾರತದ ಪರವಾಗಿ ತಿರುಗಿಸಿತ್ತು. ಅಷ್ಟೇ ಅಲ್ಲದೆ 2019ರ ಬಾಲಾಕೋಟ್ ಸರ್ಜಿಕಲ್ ಸ್ಟ್ರೈಕ್ ಮತ್ತು ಪಾಕಿಸ್ತಾನದ ಭಯೋತ್ಪಾದಕ ತಾಣಗಳ ಮೇಲೆ ನಿಖರ ದಾಳಿ ನಡೆಸಿದ ಮಿರಾಜ್ ವಿಶ್ವದ ಗಮನ ಸೆಳೆದಿತ್ತು.
MiG-29 ರಷ್ಯಾದ ಮೈಕೋಯಾನ್ ಕಂಪನಿಯಿಂದ ತಯಾರಾದ ಫೋರ್ತ್ ಜನರೇಷನ್ ಫೈಟರ್ ಜೆಟ್. 1980ರ ದಶಕದಲ್ಲಿ ಭಾರತೀಯ ವಾಯುಪಡೆಗೆ ಸೇರಿದ ಮಿಗ್-29 ಗಗನ ಯುದ್ಧದಲ್ಲಿ ತನ್ನ ಸಾಮರ್ಥ್ಯದಿಂದ ಪ್ರಸಿದ್ಧ. ಇದಕ್ಕೆ ಬಾಜ್ ಎಂಬ ಬಿರುದು ಸಿಕ್ಕಿದೆ. ಸುಮಾರು 2400 ಕಿಲೋಮೀಟರ್ ವೇಗದಲ್ಲಿ ಹಾರಬಲ್ಲ MiG-29 air to air ಮಿಸೈಲ್ಗಳೊಂದಿಗೆ ಶತ್ರು ವಿಮಾನಗಳನ್ನ ಹೊಡೆದುರುಳಿಸಲು ಎತ್ತರದ ಹಿಮಾಲಯ ಗಡಿಗಳಲ್ಲೂ ಸಹ ಸದಾ ಯುದ್ಧಕ್ಕೆ ಸಜ್ಜಾಗಿರುತ್ತದೆ. ಇತ್ತೀಚಿನ ಅಪ್ಗ್ರೇಡ್ ಮೂಲಕ ಮಿಗ್-29 ಇನ್ನಷ್ಟು ಪ್ರಬಲವಾಗಿದೆ. ಇದು ಭಾರತೀಯ ವಾಯುಪಡೆಯ ಅಜೇಯ ಆಕಾಶ ಯೋಧ. ಜಾಗ್ವಾರ್. ಭಾರತೀಯ ವಾಯುಪಡೆಯ ಶಕ್ತಿಯ ಮತ್ತೊಂದು ಹೆಸರು ಜಾಗ್ವಾರ್. 1979ರಲ್ಲಿ ಭಾರತಕ್ಕೆ ಸೇರ್ಪಡೆಗೊಂಡ ಈ ಯುದ್ಧ ವಿಮಾನ ಡೀಪ್ ಸ್ಟ್ರೈಕ್ ಫೈಟರ್ ಎಂದು ಕರೆಯಲಾಗುತ್ತೆ. ಕಡಿಮೆ ಎತ್ತರದಲ್ಲಿ ಹಾರುತ್ತಾ ಶತ್ರು ನೆಲದ ತಾಣಗಳ ಮೇಲೆ ನಿಖರ ದಾಳಿ ನಡೆಸುತ್ತದೆ. ಬಾಂಬ್ಗಳು, ಮಿಸೈಲ್ಗಳು ಮತ್ತು ಆಧುನಿಕ ಶಸ್ತ್ರಾಸ್ತ್ರಗಳೊಂದಿಗೆ ಇದು nuclear capable strike jet. Jaguar ಭಾರತೀಯ ವಾಯುಪಡೆಯ ಶಂಶೇರ್ ಸ್ಕ್ವಾಡ್ರನ್ ಎಂದೇ ಪ್ರಸಿದ್ಧ. ಎಲ್ಸಿಎ ತೇಜಸ್ ದೇಶದ ಸ್ವಂತ ತಂತ್ರಜ್ಞಾನದ ಆಧಾರದಲ್ಲಿ ನಿರ್ಮಿತವಾದ ಹೆಮ್ಮೆ. ಎಚ್ಎಎಲ್ ನಿರ್ಮಿಸಿದ ಈ ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ 2016ರಲ್ಲಿ ಅಧಿಕೃತವಾಗಿ ಭಾರತೀಯ ವಾಯುಪಡೆಗೆ ಸೇರಿತ್ತು. ಕಡಿಮೆ ತೂಕ, ಹೆಚ್ಚಿನ ವೇಗ, ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಂಗಳೊಂದಿಗೆ ನಾಲ್ಕನೇ ತಲೆಮಾರಿನ ಯುದ್ಧ ವಿಮಾನ. ಸುಮಾರು 2200 ಕಿಲೋಮೀಟರ್ ವೇಗದಲ್ಲಿ ಹಾರಬಲ್ಲ ತೇಜಸ್ air to air, air to ground ದಾಳಿಗಳಲ್ಲಿ ನಿಖರವಾದ ಹೊಡೆತ ನೀಡಬಲ್ಲ ಶಕ್ತಿಯನ್ನ ಹೊಂದಿದೆ. ಭಾರತೀಯ ವಾಯುಪಡೆ ತನ್ನ ಸಾರಿಗೆ ವಿಮಾನಗಳಿಂದಲೂ ಸಹ ವಿಶ್ವದ ಗಮನ ಸೆಳೆದಿದೆ. C-17 Globemaster, C-130J Super Hercules, AN-32 ಇವುಗಳು ರಕ್ಷಣಾ ದಳವನ್ನ ಎಲ್ಲಿ ಬೇಕಾದರೂ ತಲುಪಿಸಲು ತಯಾರಾಗಿವೆ. ಮತ್ತೊಂದು ಕಡೆ ಧ್ರುವ್, Mi-17 Apache ಹೆಲಿಕಾಪ್ಟರ್ಗಳು ಹಿಮಾಲಯದಿಂದ ಮರುಭೂಮಿಯವರೆಗೂ ದೇಶದ ಗಡಿಗಳನ್ನ ಕಾವಲಿರುತ್ತವೆ. 1947ರ ಭಾರತ ಪಾಕಿಸ್ತಾನ ಯುದ್ಧದಿಂದ ಹಿಡಿದು 1965, 1971ರ ಬಾಂಗ್ಲಾದೇಶ ವಿಮೋಚನಾ ಸಮರ, 1999ರ ಕಾರ್ಗಿಲ್ ಯುದ್ಧದಲ್ಲಿ ನಡೆದ ಆಪರೇಷನ್ ಸಫೇದ್ ಸಾಗರ್ ಶತ್ರುವಿಗೆ ಭಾರತೀಯ ವಾಯುಪಡೆಯ ಶಕ್ತಿಯ ನಿಜವಾದ ಪರಿಚಯವನ್ನ ನೀಡಿತ್ತು. ಕೇವಲ ಯುದ್ಧ ಮಾತ್ರವಲ್ಲ, ಪ್ರವಾಹ, ಭೂಕಂಪ, ತುರ್ತು ಅವಘಡಗಳಲ್ಲಿ ವಾಯುಪಡೆ ಸದಾ ಜನರ ನೆರವಿಗೆ ಬರುತ್ತದೆ. ಭಾರತ ಈಗ ಐದನೇ ತಲೆಮಾರಿನ ಯುದ್ಧ ವಿಮಾನಗಳ ಅಭಿವೃದ್ಧಿಯಲ್ಲಿ ತೊಡಗಿದೆ. ಹಾಗೆ ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಶೀಘ್ರದಲ್ಲೇ ಭಾರತೀಯ ವಾಯುಪಡೆಯ ಭಾಗವಾಗಲಿದೆ. ಭಾರತದ ಯೋಧರಿಗೆ, ಭಾರತೀಯ ವಾಯುಪಡೆಗೆ ಸಲಾಂ ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಜೊತೆ ನಿಮ್ಮೊಂದಿಗಿರ್ತೇವೆ. ನೋಡ್ತಾ ಇರಿ ಚಾಲುಕ್ಯ ನ್ಯೂಸ್, ಜನರಿಗೋಸ್ಕರ.